ನಮಸ್ಕಾರ. ನಾವು ಈ ಪ್ರಪಂಚ ಅನ್ನೋ ಪದವನ್ನ ಬಹಳಷ್ಟು ಕಡೆ ಉಪಯೋಗಿಸ್ತೀವಿ. ಪ್ರಪಂಚ ಅನ್ನೋ ಪದದ ಅರ್ಥ ಏನು ಗೊತ್ತಾ? ಪಂಚ ಅಂತಂದ್ರೆ ಐದು. ಪ್ರಪಂಚ ಅಂತಂದ್ರೆ ಐದು ವಸ್ತುಗಳಿಂದ, ಐದು ಭೂತಗಳಿಂದ ಆಗಿರ್ತಕ್ಕಂಥ, ಐದು ತತ್ವಗಳಿಂದ ಆಗಿರ್ತಕ್ಕಂಥದ್ದು ಅಂತ. ಯಾವ್ದದು? ಪೃಥ್ವಿ, ಆಕಾಶ, ವಾಯು, ಜಲ ಮತ್ತೆ ಅಗ್ನಿ. ನಾವು ನೋಡ್ತಾ ಇರ್ತಕ್ಕಂಥ, ಕೇಳ್ತಾ ಇರ್ತಕ್ಕಂಥ ಪ್ರತಿಯೊಂದು ನಮ್ಮ ಅನುಭವಕ್ಕೆ ಏನೇನೆಲ್ಲ ಬರ್ತಾ ಇದೆಯೋ ಅವೆಲ್ಲ ಪ್ರಪಂಚದ ಒಂದು ಭಾಗನೇ ಆಗಿದೆ. ಇನ್ನು ನಾವು ಸ್ವತಃ ಈ ದೇಹ ಕೂಡ ಪ್ರಪಂಚದ ಒಂದು ಭಾಗನೇ ಆಗಿದೆ. ಇಲ್ಲಿ ಪೃಥ್ವಿ ಪೃಥ್ವಿ ತತ್ವವಾಗಿ ಶರೀರವನ್ನೇ ನಾವು ನೋಡ್ಕೊಂಡ್ರು ಪೃಥ್ವಿ ತತ್ವ ಇದೆ, ಜಲತತ್ವ ಇದೆ, ಆಕಾಶ ತತ್ವ. ನಮ್ಮ ಮನಸ್ಸನ್ನ ನಾವು ನೋಡಿದ್ರೆ ಅದನ್ನ ಆಕಾಶ ತತ್ವ ಅಂತ ಹೇಳ್ಬೋದು. ಸೊ ಹಾಗೇನೆ ಅಗ್ನಿ ತತ್ವ, ನಮ್ಮಲ್ಲಿ ಒಂದು ಉಷ್ಣತೆ ಇದೆ ಶರೀರದಲ್ಲಿ, ಅದು ಅಗ್ನಿ ತತ್ವ. ಜಲತತ್ವ ಅಂತೂ ಗೊತ್ತಿದ್ದೇ ಇದೆ. ಸೊ ಇವೆಲ್ಲವೂ ಪ್ರಪಂಚವಾಗಿದೆ. ನಾವು ಪ್ರಪಂಚದ್ದೇ ಒಂದು ಭಾಗವಾಗಿದ್ದೀವಿ ಅಲ್ಲ? ನಮಸ್ಕಾರ.